Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ನಮಸ್ಕಾರ ವೀಕ್ಷಕರೇ, ಇಂದು ನಾವು ಕಲಬುರಗಿಯ ಒಂದು ಸಾಮಾಜಿಕ ಹೋರಾಟಗಾರರಾದಂಥ ಸಿದ್ದರಾಮಯ್ಯ ಹಿರೇಮಠ್ ಅವರ ಒಂದು ಗೃಹ ಕಚೇರಿಗೆ ಬಂದಿದ್ದೇವೆ. ಒಂದು ಕಲಬುರಗಿಯಲ್ಲಿ ಆಗ್ತಿರುವಂಥ ಬೆಳವಣಿಗೆ ಮತ್ತು ರೈತರ ವಿಷಯವಾಗಿ ಒಂದಿಷ್ಟು ಚರ್ಚೆಗಳನ್ನು ಮಾಡೋದಕ್ಕೆ ಅವರ ಗೃಹ ಕಚೇರಿಗೆ ಬಂದಿದ್ದೇವೆ. ಬನ್ನಿ, ಅವರನ್ನು ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರಗಳು.
ಸರ್, ಒಂದು ಕಲಬುರಗಿಯಲ್ಲಿ ಮೊನ್ನೆ ತಾನೇ ಒಂದು ಕಲಬುರಗಿ ಬಂದ್ ರೈತರು ಒಂದು ಮಾಡಿದ್ರು, ಆಗ್ರಹ ಮಾಡಿದ್ರು. ಆ ವಿಷಯವಾಗಿ ಏನು ಹೇಳ್ತೀರಿ ಸರ್?
ನೋಡಿ, ನಮ್ಮ ಕಲಬುರಗಿಯಲ್ಲಿ ಕಳೆದ 2 ತಿಂಗಳಿಂದ ಕಲ್ಯಾಣ ಕರ್ನಾಟಕದಲ್ಲಿ, ಅದರಲ್ಲಿ ಕಲಬುರಗಿಯ ಎಲ್ಲಾ ತಾಲೂಕುಗಳಲ್ಲಿ ಅತಿ ಹೆಚ್ಚು ಮಳೆಯಾಗಿ ಸಂಪೂರ್ಣ ಬೆಳೆ ನಾಶ ಆಗಿದೆ. ಮುಂಗಾರು ಏನು ರೈತ ಬೆಳೆದಿದ್ದ, ನಮ್ಮ ಆಳಂದ ತಾಲೂಕಲ್ಲಿ ಸ್ಪೆಷಲಿ ಹೆಸರು ಉದ್ದು ಏನು ಬಂದಿತ್ತು, ಅದು ಆಲ್ಮೋಸ್ಟ್ ಈಗ ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಅಂತಾರಲ್ಲ, ಬೆಳೆ ರಾಶಿ ಮಾಡುವ ಸಮಯದಲ್ಲಿ ಭಾರಿ ಮಳೆ ಬಂದು ಸಂಪೂರ್ಣ ಬೆಳೆ ನಾಶ ಆಗಿದೆ. ಬೇರೆ ತಾಲೂಕಿನ ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿ ಬೆಳೆ ಸಂಪೂರ್ಣ ನಾಶ ಆಗಿದೆ. ತೋಟಗಾರಿಕೆ ಬೆಳೆ ಇರ್ಬೋದು ಮತ್ತು ಮುಂಗಾರು ಬೆಳೆ ಇರ್ಬೋದು, ಎಲ್ಲನೂ ನಾಶ ಆಗಿದೆ. ತೊಗರಿ ಕೂಡ ಬೆಳೆಯುವ ಪರಿಸ್ಥಿತಿ ಇಲ್ಲ, ಯಾಕಂದ್ರೆ ಮಳೆ ಸಿಕ್ಕಾಪಟ್ಟೆ ಬಂದು ಬೇರುಗಳೆಲ್ಲ ಕೊಳತು ಹೋಗಿದಾವೆ. ಅದರ ಬಗ್ಗೆನೂ ಯಾವ ರೈತರಿಗೆ ಯಾವುದೇ ಹೋಪ್ ಇಲ್ಲ. ಆದ್ರೆ ಪರಿಹಾರ ಕೊಡ್ಬೇಕಂತ ಸರ್ಕಾರ ಪರಿಹಾರ ಕೊಡ್ತಾ ಇಲ್ಲ, ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಎಲ್ಲಾ ರೈತ ಹೋರಾಟಗಾರರು ಸಮನ್ವಯವಾಗಿ ಒಂದು ಹೋರಾಟ ಕಲಬುರಗಿ ಬಂದಿಟ್ಟಿದ್ರು. ಈ ಕಲಬುರಗಿ ಬಂದಿಟ್ಟಿದ್ದಕ್ಕೆ ಎಲ್ಲರೂ ಜನರು, ಕಲಬುರಗಿ ಜನರು, HKCC ಇರ್ಬೋದು, ಬೇರೆ ವಿವಿಧ ಸಂಘಟನೆಯವರೆಲ್ಲಾನು ಅದಕ್ಕೆ ಸಹಕರಿಸಿ ಕಲಬುರಗಿ ಬಂದ್ ಮಾಡಿದ್ರು. ಆದ್ರೆ ಇದಕ್ಕೆ ನಮಗೆ ಪರಿಹಾರ ನೀಡ್ತಕ್ಕಂತ ಮಾನ್ಯ ಉಸ್ತುವಾರಿ ಸಚಿವರು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಕೇವಲ ವೈಮಾನಿಕ ಸಮೀಕ್ಷೆ ಅಂತ ಒಂದೇನೋ ಹೆಲಿಕಾಪ್ಟರ್ ಅಲ್ಲಿ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬಂದು ಅದನ್ನ ವಿಸಿಟ್ ಮಾಡೋದು ಬಿಟ್ರೆ 1 ರೂಪಾಯಿ ಪರಿಹಾರ ನಮ್ಮ ಕಲಬುರಗಿ ರೈತರ ಅಕೌಂಟಿಗೆ ಬಂದಿಲ್ಲ.
ಹೌದು ಸರ್, ಇದೇ ವಿಷಯವಾಗಿ ಒಂದು ಕಲಬುರಗಿ ಬಂದ್ ಮಾಡಿದ ನಂತರ ಆಗಿರ್ಬೋದು, ಮರುದಿನ ಆಗಿರ್ಬೋದು, ಯಾವುದೇ ರೀತಿ ಒಂದು ಪ್ರತಿಕ್ರಿಯೆ ಸಹ ನೀಡಿಲ್ಲ. CM ಅವರಾಗಿರ್ಬೋದು ಮತ್ತು ಕಲಬುರಗಿ ಉಸ್ತುವಾರಿಗಳಾಗಿರ್ಬೋದು ಮತ್ತು ಅದೇ ರೀತಿ ನಮ್ಮ ಕಲಬುರಗಿಯಲ್ಲಿ 3 ಜನ ಉಸ್ತುವಾರಿಗಳು, 3 ಜನ ಸಚಿವರಿದ್ದಾರೆ.
ಹೌದು.
ಯಾರು ಸಹ ಇದಕ್ಕೆ ಒಂದು ಪ್ರತಿಕ್ರಿಯೆ ನೀಡಿಲ್ಲ. ರೈತರಿಗೆ ಯಾವುದೋ ಒಂದು ರೀತಿಯಲ್ಲಿ ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ರೈತರಿಗೆ ಒಂದು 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 ರೀತಿಯಲ್ಲಿ ಕಸದ ರೀತಿ ನೋಡ್ತಾ ಇದ್ದಾರೆ.
ಹೌದು. ನೋಡಿ, ರೈತ ನಮ್ಮ ದೇಶದ ಬೆನ್ನೆಲುಬಿದ್ದಾನೆ. ಜೈ ಜವಾನ್ ಜೈ ಕಿಸಾನ್ ಅಂತ ನಾವು ಈ ವಿಷಯನ ಹೇಳ್ತೇವೆ. ಸರ್ಕಾರ ಕೂಡ ರೈತನ ಬೆನ್ನೆಲುಬಾಗಿ ನಿಲ್ಬೇಕಾಗತ್ತೆ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈಗಾಗಲೇ ಆತ್ಮಹತ್ಯೆಗಳು ರೈತರ ನಡೀತಾ ಇದ್ದಾವೆ, ತಮಗ್ ಗೊತ್ತಿದೆ. ಮಾಧ್ಯಮದಲ್ಲಿ ಈಗಾಗಲೇ ಹಲವಾರು ಮಾಧ್ಯಮದಲ್ಲಿ ಬಂದಿದೆ. ಬಸವಪಟ್ಟಣದ ಒಂದು ಉದಾಹರಣೆ ನಾವು ನೋಡಿದ್ರೆ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದು ತಾವೆಲ್ಲ ನೋಡಿದಿರಿ. ಇನ್ನೂ ಕೂಡ ಆತ್ಮಹತ್ಯೆ ಹೆಚ್ಚಾಗುವ ಪರಿಸ್ಥಿತಿ ಇದೆ. ಯಾಕಂದ್ರೆ ಅವರು ಸಾಲ ಮಾಡಿ ಏನೋ ಒಂದು ರಾಸಾಯನಿಕ ಗೊಬ್ಬರ ಸಿಕ್ಕಿಲ್ಲ, ಗೊಬ್ಬರ ಕೂಡ ಕಾಳಸಂತೆಯಲ್ಲಿ ಡಬಲ್ ರೇಟಿಗೆ ಮಾರಾಟ ತಗೊಂಡು ಬಿತ್ತನೆ ಮಾಡಿದ್ದಾರೆ, ಬೆಳೆ ಕೂಡ ಕೈಗೆ ಸೇರಿಲ್ಲ. 1 ರೂಪಾಯಿ ಕೂಡ ರೈತನ ಹತ್ರ ಇಲ್ಲ. ಅವನಿಗೆ ಸಾಲಗಾರರು ಕೂಡ ಗಂಟು ಬೀಳ್ತಾ ಇದ್ದಾರೆ. ಆತ್ಮಹತ್ಯೆ ಪ್ರಮಾಣ ಜಾಸ್ತಿ ಆಗುವ ಪರಿಸ್ಥಿತಿ ಇದೆ. ಸರ್ಕಾರ ಇದಕ್ಕೆ ಸ್ಪಂದನೆ ಮಾಡ್ಬೇಕಾಗತ್ತೆ. ಉಸ್ತುವಾರಿ ಸಚಿವರು ತಾವು ಹೇಳಿದ ಹಾಗೆ ಒಂದು ಕೂಡ ಅದಕ್ಕೆ ಪ್ರತಿಕ್ರಿಯೆ ನೀಡಿಲ್ಲ.
ಕಲಬುರಗಿ ಬಂದು ಕೂಡ ಆಯ್ತು, ಹೋರಾಟ ಕೂಡ 2ನೇ ತಾರೀಕಿಂದ ಒಂದು 8-9 ದಿನ ಹೋರಾಟಗಾರ ಮಾಡಿದ್ರು ಕೂಡ ಉಸ್ತುವಾರಿ ಸಚಿವರಾಗಿರ್ಬೋದು, ಶರಣಪ್ರಕಾಶ್ ಪಾಟೀಲ್ ಅವರಾಗಿರ್ಬೋದು, ಮತ್ತೆ ನಮ್ಮ ಜಿಲ್ಲೆಯ ಹಿರಿಯ ಶಾಸಕರಾದಂತ ಆಳಂದ್ ಮಾನ್ಯ BR Patil ಅವರು ಮತ್ತೆ ಮಾನ್ಯ MI ಪಾಟೀಲರು ಕೂಡ, MI ಪಾಟೀಲರು ತಮ್ಮ ಮಗನ ಒಂದು ಏನು KKRTCಯ ಅಧ್ಯಕ್ಷ ಆಗಿದಾರಂತ ಮುಖ್ಯಮಂತ್ರಿಗಳು ಹೋಗಿ ಅಭಿನಂದನೆ ಸಲ್ಲಿಸ್ತಾರೆ, ಬೇರೆ DCM ಅವರಿಗೆ ಅಭಿನಂದನೆ ಸಲ್ಲಿಸ್ತಾರೆ, ಹೋಗಿ ಹೂಗುಚ್ಛ ಕೊಡ್ತಾರೆ. ಆದರೆ ರೈತರ ಬಗ್ಗೆ ಯಾವ ವಿಷಯ 1 ರೂಪಾಯಿನೂ ಕೊಡೋ ಬಗ್ಗೆ ಮಾತಾಡಿಲ್ಲ. ಮಾನ್ಯರೇ, ತಾವು ತುಂಬಾ ಹಿರಿಯರು, ನುರಿತವರು ಇದ್ದೀರಿ, ರೈತರ ಬಗ್ಗೆ ತಾವು ಕಾಳಜಿ ಇರ್ಬೇಕಾಗತ್ತೆ. ನಾನು ಮಾನ್ಯ BR Patil ಆಗಿರ್ಬೋದು ಮತ್ತೆ ಅಫಜಲ್ಪುರ ಶಾಸಕರಾದ MI Patil ನಾನು ಇಷ್ಟೇ ಕೇಳಕ್ ಇಷ್ಟಪಡ್ತೇನೆ.
ಸರ್, ಒಂದ್ ಮಾತು ಬರುತ್ತೆ, ಅವ್ರು ವೈಯಕ್ತಿಕ ಆಗಿರ್ಬೋದು, ಒಂದು ಸಚಿವ ಸ್ಥಾನ ಬೇಡ್ತಾರ, ಒಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಬೇಡ ಸಲೇಕ ಒಂದು ಸರ್ಕಾರ ವಿರುದ್ಧವಾಗಿ ಲೆಟರ್ ಬರೀತಾರೆ. ರೈತರ ವಿಷಯವಾಗಿ ಯಾರು ಒಂದು ಮನವಿ ಪತ್ರ ಸಹ ಕೊಡಂಗಿಲ್ಲ.
ಅದೇ ನಾನು ಹೇಳ್ತಾ ಇದ್ದೀನಿ, ಅವ್ರು ಹಿರಿಯರಿದ್ದಾರೆ, ಅವರಿಗೆ ಸಲಹೆ ನೀಡುವಷ್ಟು ನಾನು ದೊಡ್ಡವನಲ್ಲ. ಆದ್ರೂ ಕೂಡ ಹಿರಿಯರಿದ್ದಾರೆ, ಅವ್ರು ರೈತರ ಬಗ್ಗೆ ಕಾಳಜಿ ಕೂಡ ಅವರಿಗಿದೆ. ಯಾಕಂದ್ರೆ ರೈತ ಹೋರಾಟದಿಂದ ಬಂದವರಿದ್ದಾರೆ. ನಾನು ಮಾನ್ಯ MI ಪಾಟೀಲ್ರಿಗೂ ಅದೇ ಮನವಿ ಮಾಡ್ತಾ ಇದ್ದೇನೆ, ಮಾನ್ಯ BR ಪಾಟೀಲ್ರಿಗೂ ಮನವಿ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಾನು ಕೂಡ ಅದೇ ತಾಲೂಕು ನಾನು ಆಗಿರೋದ್ರಿಂದ ಇವರು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿ, ಯಾಕಂದ್ರೆ ಅವರು ತುಂಬಾ ಆತ್ಮೀಯರಿದ್ದಾರೆ, ಒತ್ತಡ ಹಾಕಿ ಕಲಬುರಗಿ ಕೂಡಲೇ ಪರಿಹಾರ, ತುರ್ತು ಪರಿಹಾರ ಘೋಷಣೆ ಮಾಡುವ ಕೆಲಸನ ಮಾನ್ಯ ಸಚಿವರು ಮಾಡಬೇಕು. ಮಾನ್ಯ ಹಿರಿಯ ಶಾಸಕರಾದಂತ ಮಾನ್ಯ BR Patil ಇರ್ಬೋದು, ಮಾನ್ಯ MI Patil ಇರ್ಬೋದು, ತಾವು ಮಾಡಬೇಕು ಅಂತ ನಾನು ಈ ಮೂಲಕ ನಾನು ಅವರಿಗೆ ಮನವಿ ಮಾಡ್ಕೊತಾ ಇದ್ದೇನೆ.
ಈಗ ಅದೇ ರೀತಿ ಸರ್, ಈಗ ನಮ್ಮ ಸಂಸದರ, ಕಲಬುರಗಿ ಸಂಸದರಂತ ಈಗ ರಾಧಾಕೃಷ್ಣ ಅವರು ಸಹ ಒಂದು ಯಾವುದೇ ಒಂದು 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 ಸಮಿತಿ ಒಂದು ಇದ್ರ ಒಂದು ಒಂದು ಯಾವುದೇ ರೀತಿಯಾದಂಥ ಅಧ್ಯಕ್ಷ ಸ್ಥಾನದ ಒಂದು ಕಲಬುರಗಿ ಅಭಿವೃದ್ಧಿ ವಿಷಯವಾಗಿ ಚರ್ಚೆ ಮಾಡಿಲ್ಲ, ಒಂದು ಯಾವುದೇ ಒಂದು ಸೊ ಈಗ ರೈತರ ವಿಷಯವಾಗಿ ಭೇಟಿ ಕೊಟ್ಟಿಲ್ಲ ಕ್ಷೇತ್ರಕ್ಕೆ, ಏನೂ ಇಲ್ಲ. ಬರೀ ಬೆಂಗಳೂರಿನಲ್ಲಿ ಆರಾಮ್ ಅವ್ರ ಕಚೇರಿಯಲ್ಲಿ ಕೂತ್ಕೊಂಡು ಎಲ್ಲ ವಿಷಯ ಮಾಡ್ತಾ ಇದ್ದಾರೆ.
ನೋಡಿ, ನಾನು ನಮ್ಮ ಕಲಬುರಗಿಯ ಸಂಸದರಾದ ಮಾನ್ಯ ರಾಧಾಕೃಷ್ಣ ದೊಡ್ಡಮನಿ ಸರ್ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ. ಅವರು ಆರಿಸಿ ಬಂದು 1.5 ವರ್ಷ ಆಗ್ತಾ ಇದೆ. ಕಲಬುರಗಿಯಲ್ಲಿ ಯಾವುದೇ ಸಭೆಗಳನ್ನ ಮಾಡಿಲ್ಲ. ಅಭಿವೃದ್ಧಿ ಸಭೆಗಳು ಮಾಡ್ಬೇಕಾಗತ್ತೆ. ಅದರಲ್ಲಿ ರೈತರು ಸಂದಿಗ್ಧ ಇಂತಹ ತುರ್ತು ಪರಿಸ್ಥಿತಿ ಅವರಿಗಿದೆ, ಪರಿಹಾರ ಕೊಡಬೇಕಾಗಿದೆ. ಕೇಂದ್ರ ಸರ್ಕಾರದ ಹಣ ಕೊಡಿ ಅಂತ ಹೇಳ್ತಾರೆ, ಕೇಂದ್ರ ಸರ್ಕಾರ ಹಣ ತಗೊಳ್ಳಿ ಅಂತ ಕೊಡಕ್ ಬರಲ್ಲ. ಅದಕ್ಕೆ ಇರಬೇಕಂತ ಗೈಡ್ಲೈನ್ಸ್ ಗಳಿದ್ದಾವೆ, ಅದಕ್ಕೆ ಒತ್ತಡ ಹಾಕ್ಬೇಕಾಗತ್ತೆ, ಪತ್ರ ಬರೆಯಕಾಗುತ್ತೆ. ರಾಜ್ಯ ಸರ್ಕಾರ ತನ್ನ ವರದಿನ, ಸಂಪೂರ್ಣ ವರದಿನ ಶಿಫಾರಸ್ ಮಾಡ್ಬೇಕಾಗತ್ತೆ. ಶಿಫಾರಸ್ ಮಾಡಿದಾಗ ಕೇಂದ್ರ ಸರ್ಕಾರ ಅದನ್ನ ಪರಿಗಣಿಸಿ NDRF ಅನುದಾನ ಕೊಡುತ್ತೆ. ಅದನ್ನ ಬಿಟ್ಟು ಒಂದು ದಿನ ಬಂದು ಕಾಟಾಚಾರಕ್ಕೆ ರೈತರನ್ನ ಭೇಟಿ ಆಗ್ಲಾರ್ದೆ ಅಧಿಕಾರಿಗಳ ಜೊತೆ ನಿಂತು ತಮ್ಮ ವ್ಯವಹಾರ ಬೆಂಗಳೂರಲ್ಲಿ ಮಾಡೋದು ಸರಿಯಲ್ಲ. ಮಾನ್ಯ ರಾಧಾಕೃಷ್ಣ ಅವರು ಹಿರಿಯರಿದ್ದಾರೆ, ಅವರಿಗೆ ತುಂಬಾ ಅಧಿಕಾರದಲ್ಲಿ ತುಂಬಾ ಪರಿಪೂರ್ಣತೆ ಇದೆ. ಸೊ ಕಲಬುರಗಿಯಲ್ಲಿ ಬಂದು ಇಲ್ಲೇ ಕೂತು ಅವ್ರ ಕಚೇರಿ ಇದೆ, ಅದಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಂಸದರ ಕಚೇರಿ ಇದೆ, ಅಲ್ಲಿ ಕೂತು ಸಂಸದ ರೈತರ ಮತ್ತೆ ಜನರ ಸಮಸ್ಯೆಗಳನ್ನು ಆಲಿಸಬೇಕಂತ ನಾನು ಈ ಮೂಲಕ ಅವರಿಗೆ ಕೇಳ್ಕೊತಾ ಇದ್ದೇನೆ.
ಅದೇ ರೀತಿ ಸರ್, ಕಲಬುರಗಿಯಲ್ಲಿ ಎಲ್ಲಿ ನೋಡಿದ್ರೆ ಅದು ಬರೀ ತೆಗ್ಗೆ ಕಾಣ್ತಾ ಇದೆ ಸರ್.
ನೋಡಿ, ಕಲಬುರಗಿಯ ರಸ್ತೆಗಳು ಏನಾಗಿದಾವ ಅಂದ್ರೆ ಹೊಂಡಗಳಾಗಿದಾವ ಅಂತ ನಾನು ಹಲವಾರು ಸಲ ಹೇಳಿದ್ದೇನೆ. ಕಲಬುರಗಿಯ ರಸ್ತೆಗಳು ಹೊಂಡಗಳನ್ನ ಸರಿಪಡಿಸುವ ಕೆಲಸ ಮಹಾನಗರ ಪಾಲಿಕೆದಾಗಿದೆ. ಮಹಾನಗರ ಪಾಲಿಕೆ ಆಯುಕ್ತರು ತಮಗೆ ಬೇಕಾದ ಕಾರ್ಪೊರೇಟರ್ ಫೋನ್ ಮಾಡಿದ್ರೆ ಅಷ್ಟೇ ಹೋಗ್ತಾರೆ, ಸಾರ್ವಜನಿಕರ ಫೋನ್ ಎತ್ತಲ್ಲ. ಅದಕ್ಕೆ ಒಂದು ಕುಂದು ಕೊರತೆಯನ್ನ ಆಲಿಸುವ ಸಲುವಾಗಿ ಒಂದು ಪಾಲಿಕೆಯಲ್ಲಿ ಒಂದು ಹೆಲ್ಪ್ ಲೈನ್ ನಂಬರ್ ಇಲ್ಲ, ಒಂದು WhatsApp ನಂಬರ್ ಕೊಟ್ಟಿದ್ದಾರೆ, ಅದಕ್ಕೆ ಯಾವುದೇ ರೆಸ್ಪಾನ್ಸ್ ಮಹಾನಗರ ಪಾಲಿಕೆ ಆಯುಕ್ತರು ಇರ್ಬೋದು, ಅಲ್ಲಿ ಅಧಿಕಾರಿಗಳು ಮಾಡಲ್ಲ. ಒಂದು ಚರಂಡಿ ಸ್ವಚ್ಛತೆ ಇಲ್ಲ, ಮಳೆ ಬಂದು ಎಷ್ಟು ದಿನ ಆಗಿದೆ, ಅದಕ್ಕೆ ಸಾಂಕ್ರಾಮಿಕ ರೋಗಗಳು ಹರಡುವಂತ ಪರಿಸ್ಥಿತಿ ಇದೆ. ಅಲ್ಲಿ ಸ್ಪ್ರಿಂಕ್ಲರ್ ಮಾಡಬೇಕು, ಮತ್ತೆ ಸ್ಪ್ರೆಡ್ ಸೊಳ್ಳೆಗಳ ಉತ್ಪತ್ತಿ ಆಗ್ತಾ ಇದೆ, ಅದಕ್ಕೆ ಒಂದು ದ್ರಾವಣವನ್ನು ಸಿಂಪಡಣೆ ಮಾಡಬೇಕು, ಮತ್ತೆ ಬ್ಲೀಚಿಂಗ್ ಪೌಡರ್ ಹಾಕ್ಬೇಕು. ಈ ಕೆಲಸ ನಮ್ಮ ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದ್ರೆ ಅವ್ರ ಹತ್ರ ಹಣ ಇಲ್ಲ. ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಅವ್ರ ಹತ್ರ ಹಣ ಇಲ್ಲ ಸಲುವಾಗಿ ಇವ್ರು ಯಾವುದು ಯಾವ ಕೆಲಸ ಮಾಡ್ತಾ ಇಲ್ಲ. ರಸ್ತೆಗಳಂತೂ ಹೊಂಡಗಳಾಗಿದ್ದಾವೆ, ಅದು ಕೂಡಲೇ ಸರಿಪಡಿಸಬೇಕು. ಯಾಕಂದ್ರೆ ಕೆಲವೊಂದು ಕಡೆ ತಾವು ನೋಡಿರ್ಬೋದು, ಸಾರ್ವಜನಿಕರು ನಾಚಿಕೆ ಬಂದು ಇವರು ನೋಡಿ ಇವರ ಆಡಳಿತ ನಾಚಿಕೆ ಬಂದು ಅವರೇ ಸರಿಪಡಿಸಿದ್ದಾರೆ. ಕೆಲವೊಂದ್ ಕಡೆ ಹೋಗಿ ಮುಚ್ಚಿದ್ದಾರೆ ಅವರೇ, ಕೆಲವೊಬ್ರು ಎಷ್ಟೋ ಜನ ಬಿದ್ದಿದ್ದಾರೆ. ಎಲ್ಲರಿಗೂ ಬೆನ್ನೋವು ಸಮಸ್ಯೆ ಆಗ್ತಾ ಇದೆ, ಮಹಿಳೆಯರಿಗಾಗುತ್ತೆ, ಮಕ್ಕಳಿಗೆ ಆಗ್ತಾ ಇದೆ, ವಯೋವೃದ್ಧರಿಗೂ ಕೂಡ ಆಗ್ತಾ ಇದೆ. ಸೊ ರಸ್ತೆಗಳ ಹೊಂಡಗಳನ್ನು ಮುಚ್ಚುವ ಕೆಲಸ ಮಹಾನಗರ ಪಾಲಿಕೆ ಆಯುಕ್ತರು ಮಾಡಬೇಕು. ನನ್ನ ಕರೆ ಅಂತೂ ಮಹಾನಗರ ಪಾಲಿಕೆ ಆಯುಕ್ತರು ಸ್ವೀಕಾರ ಮಾಡ್ತಾನೆ ಇಲ್ಲ. ಅವರಿಗೆ ಹಲವಾರು ನೂರಾರು ಬಾರಿ ಮೆಸೇಜ್ ಮಾಡಿದ್ದೇನೆ ರಸ್ತೆ ಸರಿಪಡಿಸಿ ಅಂತ. ಇದರಲ್ಲಿ L&T ಅವ್ರು ಬೇರೆ, ಈ L&T ಅವ್ರು ಬರ್ತಾರೆ, ಹೆಂಗ್ ಬೇಕಂಗ್ ಕೆದರ್ತಾರೆ, ಹೋಗ್ತಾರೆ ಅಷ್ಟೇ. ಅದನ್ನ ಸರಿಪಡಿಸುವ ಕೆಲಸ L&T ಅವ್ರದಿದೆ. ಅವ್ರ ಅಗ್ರಿಮೆಂಟ್ ಅಲ್ಲಿ ಬರ್ದಿದ್ದಾರೆ, ರಸ್ತೆನ ಕೆದರಿ ಪೈಪ್ ಲೈನ್ ಮಾಡಿ ಅದನ್ನ ಹೇಗೆ ಇತ್ತು ಯಥಾಸ್ಥಿತಿ ತರಬೇಕಂತ ಹೇಳಿ. ಆದ್ರೆ ಅವ್ರು ಯಥಾಸ್ಥಿತಿ ತರುವ ಕೆಲಸ ಮಾಡ್ತಾ ಇಲ್ಲ. ನಾವು ಕಂಪ್ಲೇಂಟ್ ಕೊಟ್ಟರು ಕೂಡ ಅದನ್ನ ಸರಿಪಡಿಸುವ ಕೆಲಸ L&T ಅವ್ರು ಮಾಡ್ತಾ ಇಲ್ಲ.
ಅದೇ ರೀತಿ ಸರ್, ಈಗ ಮೊನ್ನೆ ಒಂದು ಮಳೆಯಿಂದ ಪ್ರವಾಹದಿಂದಾಗ ಅಲ್ಲಿ ಬೇರೆ ಬೇರೆ ತಾಲೂಕು, ಈಗ ಜೇವರ್ಗಿ ಆಗಿರ್ಬೋದು, ಸೇಡಂ ಆಗಿರ್ಬೋದು, ಅಫ್ಜಲ್ಪುರ ಆಗಿರ್ಬೋದು, ಅಂತ ಒಂದು ತಾಲೂಕಿನಲ್ಲಿ ಒಂದು ನಾಲ್ಕೈದು ಹಳ್ಳಿಗಳು ನೀರಿನ ಸಂಪೂರ್ಣ ಜಲಾವೃತಗೊಂಡು ಅಲ್ಲಿ ಯಾವುದೇ ಗಂಜಿ ಕೇಂದ್ರ ಮಾಡಿಲ್ಲ, ಅಲ್ಲಿನ ಜನರದ್ದು ಒಂದು ಕುಂದು ಕೊರತೆ ಆಲಿಸಿಲ್ಲ, ಬೇಕು ಬೇಡ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ.
ನೋಡಿ, ಈ ಕಾಳಜಿ ಕೇಂದ್ರ ಮಾಡಿದೇವಂತ ಮಾನ್ಯ ಜಿಲ್ಲಾಧಿಕಾರಿಗಳು ಪತ್ರಿಕೆಯ ಮೂಲಕ ನಾನು ನೋಡಿದ್ದೇನೆ. ಕಾಳಜಿ ಕೇಂದ್ರಗಳಲ್ಲಿ ಕೆಲವೊಂದು ಮಹಿಳೆಯರು ಕೂಡ ನಾವು ರೈತ ಹೋರಾಟದಲ್ಲಿ ಬಂದಿದ್ರು, ನಮ್ಮ ಕಾಳಜಿ ಕೇಂದ್ರ ಇಮಿಡಿಯೇಟ್ಲಿ ತೆಗೆದಿದ್ದಾರೆ, ನಮ್ಗೆ ಯಾವ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಕಾಳಜಿ ಕೇಂದ್ರಗಳು ಏನು ಮುಳುಗಡೆ ಆಗಿದಾವೆ ಮನೆಗಳು, ಅವರಿಗೆ ಇಮಿಡಿಯೇಟ್ಲಿ ಅಲ್ಲಿ ಹೋಗಕ್ಕಾಗಲ್ಲ. ನಾವು ಜೇವರ್ಗಿಯಲ್ಲಿ ಒಂದು ಪುಟ್ಟ ಬಾಲಕಿಯ ಪುಸ್ತಕಗಳನ್ನೆಲ್ಲ ಮುಳುಗಿದ್ ನಾವು ನೋಡಿದ್ದೇವೆ. ತುಂಬಾ ವಿಷಾದನೀಯ ವಿಷಯ ಅದು. ಯಾಕಂದ್ರೆ ಅದಕ್ಕೆ ಯಾರು ಜಿಲ್ಲಾಡಳಿತ ಸ್ಪಂದನೆ ಮಾಡಲಿಲ್ಲ, ಸ್ಪಂದನೆ ಮಾಡಬೇಕಿತ್ತು. ಇಂಥ ವಿಷಯಕ್ಕೆ ಜಿಲ್ಲಾಡಳಿತ ಮತ್ತೆ ತಾಲೂಕು ಆಡಳಿತ ಹೋಗಿ ಅವ್ರ ಜೊತೆ ಕೂತು ಕಾಳಜಿ ಕೇಂದ್ರದಲ್ಲಿ ಅವರಿಗೆ ಕಾಳಜಿ ಇಡಬೇಕಾಗತ್ತೆ. ಅದನ್ನ ಮನೆಯಲ್ಲಿ ಯಾವ ತರ ಪರಿಸ್ಥಿತಿ ಇದೆ, ಯಾಕಂದ್ರೆ ಅಲ್ಲಿದ್ದಂತ ದವಸ ಧಾನ್ಯನೂ ಹೋಗಿರ್ಬೋದು. ಸೊ ಇಂಥ ಪರಿಸ್ಥಿತಿಯಲ್ಲಿ ಅವರಿಗೆ ಒಂದು ಬೆಳೆ ಇಲ್ಲ, ಮನೆಯಲ್ಲಿದ್ದಂತ ಏನ್ ದವಸ ಧಾನ್ಯ ಕೂಡ ಹೋಗಿದೆ, ಅವರಿಗೆ ಬೇರೆ ಕಾಳಜಿ ಕೇಂದ್ರದಲ್ಲಿಟ್ಟು ಅಥವಾ ಜಿಲ್ಲಾ ಕೇಂದ್ರದಲ್ಲಿ ತಂದು ಶಿಫ್ಟ್ ಮಾಡೋ ಕೆಲಸನ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಮಾಡ್ಬೇಕಾಗತ್ತೆ. ಅದು ಕೆಲಸ ಮಾಡ್ತಾ ಇಲ್ಲ, ನಡೀತಾ ಇಲ್ಲ ಇಲ್ಲಿ.
ಈಗ ಅದೇ ರೀತಿ ಸರ್, ಒಂದು ರೀತಿಯಲ್ಲಿ ರೈತರಿಗೆ ರೆಸ್ಪಾನ್ಸ್ ಸರ್ಕಾರ ಮಾಡಬೇಕು, ರೆಸ್ಪಾನ್ಸ್ನು ಮಾಡ್ತಾ ಇಲ್ಲ. ರೈತರು ಅಂದರೆ ಒಂದು ಬೇಕೋ ಬೇಡೋ ಬೇಕೋ ಬೇಡೋ ಅನ್ನೋ ರೀತಿ ವರ್ತನೆ ಆಗ್ತಾ ಇದೆ. ಅದು ಇಷ್ಟೇ ಅಲ್ಲ, ಒಂದು ರೈತರು ಒಂದು ಹೋರಾಟ ಮಾಡಿದಾರೆ ಅಂದ್ರೆ ಅದಕ್ಕೊಂದು ಪ್ರತಿಕ್ರಿಯೆ ಕೊಡ್ಬೇಕು ಸರ್ಕಾರ. ಪ್ರತಿಕ್ರಿಯೆ ಅಂತ ದೂರ ಹೋಗ್ತಾ ಇದ್ದಾರೆ. ಯಾವ ವಿಷಯವಾಗಿ ದೂರ ಹೋಗ್ತಾ ಇದ್ದಾರೆ ಅವರು?
ನೋಡಿ, ರೈತರ ಬಗ್ಗೆ ಕಾಳಜಿ ಫಸ್ಟ್ ಆಫ್ ಆಲ್ ಇವ್ರು ವಹಿಸ್ತಾ ಇಲ್ಲ. ರೈತರ ವಿರೋಧಿ ಸರ್ಕಾರ ಆಗ್ಬಿಟ್ಟಿದೆ. ಕಾಂಗ್ರೆಸ್ ಸರ್ಕಾರ ರೈತರ ವಿರೋಧಿ ಸರ್ಕಾರ ಆಗಿದೆ. ರೈತರು ಬೀದಿಗೆ ಬಂದಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರಿಗೆ ಒಂದು ಸಾಂತ್ವನ ಹೇಳೋ ಕೆಲಸನೂ ರಾಜ್ಯ ಸರ್ಕಾರ, ಮಾನ್ಯ ಉಸ್ತುವಾರಿ ಸಚಿವರು ಮಾಡ್ತಾ ಇಲ್ಲ. ಇದು ಮಾಡಬೇಕಾಗಿದೆ. ಅವರಿಗೆ ಧೈರ್ಯ ತುಂಬಬೇಕಾಗಿದ್ದು ರಾಜ್ಯ ಸರ್ಕಾರ ಕರ್ತವ್ಯ ಇದೆ, ಮಾನ್ಯ ಜಿಲ್ಲಾಧಿಕಾರಿಗಳ ಕರ್ತವ್ಯ ಇದೆ, ಅವರು CO ಅವರ ಕರ್ತವ್ಯ ಇದೆ. ಹೋಗಿ ಅವರನ್ನ ಅವ್ರ ಮನೆ ಮನೆಗೆ ಭೇಟಿ ಮಾಡಬೇಕು. ಆದ್ರೆ ಇವರು AC room ಅಲ್ಲಿ ಇವರು ಮೀಟಿಂಗ್ ಅಲ್ಲಿ ಬ್ಯುಸಿ ಇದ್ದಾರೆ. ಮೀಟಿಂಗ್ ಮಾಡೋದ್ರಿಂದ ಯಾವುದೇ ಆಗಲ್ಲ. ತುರ್ತು ಪರಿಹಾರ ಕೂಡ ಹಾಕುವ ಪರಿಸ್ಥಿತಿ ಅಂತೂ ಇಲ್ಲೇ ಇಲ್ಲ. ಇವ್ರು ಆ ಕೆಲಸ ಮಾಡ್ತಾ ಇಲ್ಲ. ತುರ್ತು ಪರಿಹಾರ ಕೂಡ ಅಟ್ಲೀಸ್ಟ್ ಘೋಷಣೆ ಮಾಡಿ ಅವ್ರ ಅಕೌಂಟಿಗೆ ಹಾಕಿದ್ರೆ ಅದು ಆದ್ರೂ ಏನೋ ಅವ್ರಿಗೆ ಒಂದು ಒಳ್ಳೇದಾಗುತ್ತೆ, ದವಸ ಧಾನ್ಯಗಳು ತಗೋಬಹುದು ಅವರು. ಯಾಕಂದ್ರೆ ಮತ್ತೆ ಈಗ ಜೋಳ ಬಿತ್ತನೆ ಸ್ಟಾರ್ಟ್ ಆಗಿದೆ. ಈಗಾಗಲೇ ಮಳೆ ಮುಗಿದು ಹೋಗಿದೆ. ಕೆಲವೊಂದು ಭೂಮಿಗಳು ಇನ್ನೂ ಒಣಗಿಲ್ಲ. ಕೆಲವೊಂದು ಒಣಗಿದ ಭೂಮಿಗಳಲ್ಲಿ ಬಿತ್ತನೆ ತಯಾರಿ ರೈತರು ಮಾಡ್ತಾ ಇದ್ದಾರೆ. ಅವ್ರಿಗೆ ಗೊಬ್ಬರ, ಬೀಜ ಏನಾಗ್ತಾ ಇದೆ, ಸಿಗ್ತಾ ಇದೆಯೋ ಇಲ್ಲ ಅಂತ ಪರಿಸ್ಥಿತಿ ಜಿಲ್ಲಾಡಳಿತ ಮಾಡ್ಬೇಕಾಗತ್ತೆ, ಕೃಷಿ ಇಲಾಖೆ ಮಾಡ್ಬೇಕಾಗತ್ತೆ. ರೈತರಿಗೆ ಉಚಿತವಾಗಿ ಕೊಡಬೇಕು, ಯಾವುದೇ 1 ರೂಪಾಯಿ ಇಲ್ಲದೆ ಗೊಬ್ಬರ, ಬೀಜ, ಜೋಳ ಬಿತ್ತನೆ ಏನ್ ಬಿತ್ತನೆ ಮಾಡ್ತಾರೆ ಹಿಂಗಾರಿನಲ್ಲಿ ಅದನ್ನ ಕೃಷಿ ಇಲಾಖೆ ಕೊಡ್ಬೇಕಾಗತ್ತೆ. ಆ ವ್ಯವಸ್ಥೆ ರೈತರಿಗೆ ಮಾಡ್ಬೇಕು. 1 ರೂಪಾಯಿ ತಗಲಾರ್ದ, ಏನೂ 1 ರೂಪಾಯಿ ತಗೊಲಾರ್ದಂಗೆ. ಯಾಕಂದ್ರೆ ಈಗಾಗಲೇ ಅವ್ರು ನಷ್ಟದಲ್ಲಿದ್ದಾರೆ, ಅವ್ರು ಸಂಪೂರ್ಣ ಕುಸಿದು ಬಿದ್ದಿದ್ದಾರೆ ರೈತರು. ಇವರು ಕಾಳಜಿ ಮಾಡ್ಬೇಕಾಗತ್ತೆ ಅವರಿಗೆ. ನಾನು ಕೃಷಿ ಇಲಾಖೆ ಜಂಟಿ ಆಯುಕ್ತರು ಕೂಡ ನಾನು ನಾಳೆ ಪತ್ರ ಬರಿತಾ ಇದ್ದೇನೆ. ರೈತರಿಗೆ 1 ರೂಪಾಯಿ ಇಲ್ಲದೆ ಎಲ್ಲಾ ಬೀಜಗಳು ಮತ್ತೆ ಗೊಬ್ಬರ ವ್ಯವಸ್ಥೆಯನ್ನು ತಾವು ಮಾಡ್ಬೇಕು ಅಂತ ನಾನು ಒಂದು ಪತ್ರ ಕೊಡ್ತಾ ಇದ್ದೇನೆ ನಾಳೆ.
ಜಂಟಿ ಆಯುಕ್ತರಿಗೆ,
ಜಂಟಿ ನಿರ್ದೇಶಕರು ಕೃಷಿ ಇಲಾಖೆಯವರಿಗೆ ನಾನು ಒಂದು ಲೆಟರ್ ಕೊಡ್ತಾ ಇದ್ದೇನೆ. ಸರ್, ಈಗಾಗಲೇ ಹಾಳಾಗಿದೆ, ಅವ್ರಿಗೆ ಗೊತ್ತಿದ್ದ ವಿಷಯನೇ ಇದೆ ನಮ್ಮ ಜಿಲ್ಲೆಯ ರೈತರ ಪರಿಸ್ಥಿತಿ. ಅವರಿಗೆ ರಸಗೊಬ್ಬರ ಆಗಿರ್ಬೋದು ಮತ್ತೆ ಬೀಜಗಳ ವ್ಯವಸ್ಥೆಯನ್ನು ಕೂಡಲೇ ಮಾಡಬೇಕು. ಯಾಕಂದ್ರೆ ಬಿತ್ತನೆ ತಯಾರಿ ಮಾಡ್ತಾ ಇದ್ದಾರೆ. ಕೆಲವೊಂದು ಹೊಲಗಳು ಒಣಗಿದಾವೆ, ಕೆಲವೊಂದು ಹೊಲಗಳು ಒಣಗಿಲ್ಲ. ಒಣಗಿದ ಹೊಲದಲ್ಲಿ ಬಿತ್ತನೆ ತಯಾರಿ ಮಾಡ್ತಾ ಇದ್ದಾರೆ. ಕೆಲವೊಂದು ರೈತರು ಈಗಾಗಲೇ ಬಿತ್ತಾ ಇದ್ದಾರೆ. ಯಾಕಂದ್ರೆ ಹುಲ್ಲು ತುಂಬಾ ಆಗಿದೆ ಅವರಿಗೆ, ಅದನ್ನ ತೆಗೆಯುವ ಕೆಲಸ ಆಗ್ಬೇಕು. ಇವ್ರು ಅದಕ್ಕೆ ಏನೇನ್ ಬೇಕಾಗುತ್ತೆ ಎಲ್ಲಾನು ಸಿದ್ಧತೆ ರೈತರು ಮಾಡ್ತಾ ಇದ್ದಾರೆ. ಅವ್ರಿಗೆ ಉಚಿತವಾಗಿ ಕೊಟ್ರೆ ಅವ್ರಿಗೆ ಒಂದೊಂದ್ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ನಂದೊಂದು ಉದ್ದೇಶ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿವರೆಗೂ ಒಂದು ಕಲಬುರಗಿಯ ಸ್ಥಿತಿ ಅನ್ಬಾರ್ದು, ಕಲ್ಯಾಣ ಕರ್ನಾಟಕ ಭಾಗದ ಸ್ಥಿತಿಗತಿ ಇದು. ಏನಪ್ಪ ಸ್ಥಿತಿಗತಿ ಅಂದ್ರೆ ರೈತರ ಕಷ್ಟ ನೋಡೋರು ಯಾರು? ಒಂದು ಇಲ್ಲಿ ಒಂದು ಇವತ್ತೊಂದು ನಿನ್ನೆ ಪ್ರಿಯಾಂಕ ಖರ್ಗೆ ಅವರಿಗೆ ಒಂದು ಜೀವ RSS ಇಂದ ಜೀವ ಬೆದರಿಕೆ ಬಂದಿದೆ ಅಂತ ಒಂದು ಪ್ರತಿಕ್ರಿಯೆ ನೀಡಿದ್ರು. ಆ ವಿಷಯವಾಗಿ 24 ಗಂಟೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು RSSನ ಒಂದು ಕಠಿಣ ನಿಯಮಗಳನ್ನು ಒಂದು ಚಾಲನೆ ನೀಡಿದ್ರು. ಸರ್ಕಾರಿ ಸ್ಥಳಗಳಲ್ಲಿ ಮಾಡಬಾರ್ದು RSS ಕಾರ್ಯಕ್ರಮಗಳು ಅಂತ ಒಂದು ಚಟುವಟಿಕೆಗಳು ಅವರು ಒಂದು ಆದೇಶ ಹೊರಡಿಸಿದ್ರು. ಆ ವಿಷಯವಾಗಿ ಸರ್ಕಾರ ರೈತರ ವಿಷಯವಾಗಿಯೂ ಒಂದು 24 ಗಂಟೆಯಲ್ಲಿ ಬಗೆಹರಿಸಿತಂದ್ರೆ ಅವ್ರಿಗೊಂದು ಬಹಳ ಒಂದು ಮೆಚ್ಚುಗೆ ಪಡ್ತಿದ್ರು. ಆದಷ್ಟು ಬೇಗನೆ ರೈತರ ಒಂದು ಕಷ್ಟ ಬಗೆಹರಿಸಿ ರೈತರಿಗೆ ಒಂದು ಪರಿಹಾರವನ್ನು ಒದಗಿಸಬೇಕಾಗಿ ಅಂತ ಕಳಕಳಿಯಿಂದ ವಿನಂತಿಸಿಕೊಳ್ತೇವೆ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.